ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಪ್ರದೇಶಗಳಲ್ಲಿ ಜೋಕ್ಮಾರ್ ಸ್ವಾಮಿಯ ಜೋಕುಮಾರ್ ಹಬ್ಬವನ್ನು ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಪ್ರದೇಶಗಳಲ್ಲಿ ಹಳೆಯ ಸಂಪ್ರದಾಯವಾಗಿರುವ ಜೋಕ್ಮಾರ್ ಸ್ವಾಮಿ ಹಬ್ಬವನ್ನು ಮನೆಯ ಗಣೇಶ ವಿಸರ್ಜನೆಯ ನಂತರ ಮತ್ತು ಅನಂತ ಚತುರ್ಥಿಯವರೆಗೆ ಎಂದಿನಂತೆ ಆಚರಿಸಲಾಗುತ್ತದೆ. ಜೋಕ್ಮಾರ್ ಸ್ವಾಮಿ ಒಂದು ಜಾನಪದ ದೇವತೆ ಸಂಪ್ರದಾಯ. ಈ ಸಂಪ್ರದಾಯವು ವಿಶೇಷವಾಗಿ ಕರ್ನಾಟಕದ ಉತ್ತರ ಗಡಿ ಪ್ರದೇಶಗಳಾದ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಚಿಕ್ಕೋಡಿ, ಬಿಜಾಪುರ, ಅಥಣಿ ಯಲ್ಲಿ ಪ್ರಚಲಿತವಾಗಿದೆ ಮತ್ತು ಮಹಾರಾಷ್ಟ್ರದ ದಕ್ಷಿಣ ಭಾಗಗಳಾದ ಕೊಲ್ಹಾಪುರ, ಸೋಲಾಪುರ ಮತ್ತು ಸಾಂಗ್ಲಿಯಲ್ಲಿ. ನಗರ ಪ್ರದೇಶದ ಜೋಕ್ಮಾರ್ ಸ್ವಾಮಿಯಾದ ಜೋಕ್ಮಾರ್ ಸ್ವಾಮಿಯ ಹಬ್ಬವನ್ನು ಚಿಕ್ಕೋಡಿ ತಾಲೂಕಿನ ಸದಲ್ಗಾದಲ್ಲಿ ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಜೋಕ್ಮಾರ್ ಸ್ವಾಮಿಯ ಜಗ್ ಅಥವಾ ಮುಖವಾಡವನ್ನು ಇಡೀ ಹಳ್ಳಿಯ ಸುತ್ತಲೂ ಕರೆದೊಯ್ಯಲಾಗುತ್ತದೆ. ಅವರನ್ನು ಶಿವಪಾರ್ವತಿಯ ಮೂರನೇ ಮಗ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಜೋಕ್ಮಾರ್ ಸ್ವಾಮಿಯನ್ನು ಜಾನಪದ ದೇವತೆಯಾಗಿ ಭಕ್ತಿಯಿಂದ ನೋಡಲಾಗುತ್ತದೆ. ಈ ದೇವರು ವಾರ್ಲಿ ಬುಡಕಟ್ಟಿನ ನರಂದೇವನಂತೆಯೇ ಇರುತ್ತದೆ. ಅವರು ಭಾದ್ರಪದ ಅಷ್ಟಮಿಯಂದು ಕುಂಬಾರನ ಮನೆಯಲ್ಲಿ ಜನಿಸಿದರು. ಒಂದು ದಂತಕಥೆ ಇದೆ. ಇದು ಒಂಬತ್ತನೇ ಶತಮಾನದಿಂದಲೂ ನಡೆದುಕೊಂಡು ಬಂದಿರುವ ಬುಡಕಟ್ಟು ಸಮುದಾಯದ ಸಂಪ್ರದಾಯ. ಇಂದಿಗೂ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ಪ್ರದೇಶಗಳಲ್ಲಿ ಕೋಲಿ ಸಮುದಾಯವು ಇದನ್ನು ಅನುಸರಿಸುತ್ತಿದೆ. ಹುಣ್ಣಿಮೆಯಂದು ಜೋಕ್ಮಾರ್ ಸ್ವಾಮಿ ಪರೀತ್ ಸಮುದಾಯದ ಮನೆಯಲ್ಲಿ ನಿಧನರಾದರು. ಒಂದು ದಂತಕಥೆ ಇದೆ. ಜೋಕ್ಮಾರ್, ಜೋಕ್ಯಾ, ಜೋಕಪ್ಪ ಸ್ವಾಮಿ ಅವರನ್ನು ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಅವರು ಬಹುಜನ ಶ್ರಮಜೀವಿಗಳು ಮತ್ತು ರೈತರ ದೇವರೆಂದು ಪ್ರಸಿದ್ಧರಾಗಿದ್ದಾರೆ. ಜೋಕ್ಮಾರ್ ಸ್ವಾಮಿಯ ವಿಗ್ರಹವು ಗಟ್ಟಿಮುಟ್ಟಾದ ದೇಹ, ಗುಂಗುರು ಮೀಸೆ, ಹಣೆಯ ಮೇಲೆ ಬೂದಿ, ಬಲಗೈಯಲ್ಲಿ ಕತ್ತಿ ಮತ್ತು ತುಟಿಗಳ ಮೇಲೆ ಬೆಣ್ಣೆಯ ಉಂಡೆಯಿಂದ ಮಾಡಲ್ಪಟ್ಟಿದೆ. ವಿಗ್ರಹವನ್ನು ಅಡಿಕೆ ಮರದಲ್ಲಿ ಇರಿಸಿ, ಬೇವಿನ ಎಲೆಯಲ್ಲಿ ಇರಿಸಿ ಹಳ್ಳಿಯ ಸುತ್ತಲೂ ಕರೆದೊಯ್ಯಲಾಗುತ್ತದೆ. ಭಕ್ತರು ಅವರನ್ನು ಭಕ್ತಿಯಿಂದ ಭೇಟಿ ಮಾಡುತ್ತಾರೆ. ಗ್ರಾಮಸ್ಥರು ಪೂಜಾರಿ ಮಹಿಳೆಯರಿಗೆ ಪಡಿತರ ನೀಡುತ್ತಾರೆ. ಸದಲ್ಗಾ ನಗರದ ಕೋಲಿ ಸಮುದಾಯದ ಮಹಿಳೆಯರು ಕಲ್ಲವ ಕೋಲಿ, ವೈಶಾಲಿ ಕೋಲಿ, ಸವಿತಾ ಕೋಲಿ, ಭಾಳತಿ ಕೋಲಿ ಗ್ರಾಮದಲ್ಲಿ ಜೋಕಿಮಾರ್ ಉತ್ಸವವನ್ನು ನಡೆಸುತ್ತಿದ್ದಾರೆ. ಉತ್ತಮ ಮಳೆಯಾಗಲಿ, ಎಲ್ಲರಿಗೂ ಉತ್ತಮ ಆರೋಗ್ಯವಾಗಲಿ, ರೋಗಗಳು ನಿವಾರಣೆಯಾಗಲಿ, ಬೆಳೆಗಳು ಮತ್ತು ನೀರು ಸಮೃದ್ಧವಾಗಲಿ ಮತ್ತು ಗ್ರಾಮ ಮತ್ತು ಗ್ರಾಮದ ಜನರಿಗೆ ಯಾವುದೇ ಬಿಕ್ಕಟ್ಟು ಬರಬಾರದು. ಇದು ಈ ಪ್ರದೇಶದ ನಂಬಿಕೆಯ ವಿಷಯವಾಗಿದೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೋಲಿ ಸಮುದಾಯದ ಸದಸ್ಯ ಮತ್ತು ಸದಲ್ಗಾ ನಗರದ ಸಾಮಾಜಿಕ ಕಾರ್ಯಕರ್ತ ಬಸವರಾಜ್ ಕೋಲಿ, ಜೋಕಿಮಾರ್ ಉತ್ಸವವು ಶತಮಾನಗಳಿಂದಲೂ ನಡೆದುಕೊಂಡು ಬಂದಿರುವ ಸಂಪ್ರದಾಯವಾಗಿದೆ. ಇದನ್ನು ನಮ್ಮ ಮುಂದುವರಿದ ಪೀಳಿಗೆ ಸೂಕ್ಷ್ಮತೆಯಿಂದ ಪೋಷಿಸಬೇಕು. ಹಳೆಯ ಪದ್ಧತಿಗಳು ಮತ್ತು ಸಂಪ್ರದಾಯಗಳು ಮತ್ತು ಜಾನಪದ ಕಲೆಗಳು ಇಂದು ಕಾಲ ಕಳೆದಂತೆ ಕಣ್ಮರೆಯಾಗುತ್ತಿವೆ. ಈ ಜಾನಪದ ಕಲೆಗೆ ಸಾಂಸ್ಕೃತಿಕ ಪರಂಪರೆಯನ್ನು ನೀಡಿ, ಆ ಕಲೆಯನ್ನು ಸಾಮಾಜಿಕವಾಗಿ ಆಧಾರಿತವಾಗುವಂತೆ ಮಾಡಿ, ಆ ಜಾನಪದ ಕಲೆ ಮತ್ತು ಸಂಪ್ರದಾಯವನ್ನು ಸಂರಕ್ಷಿಸಬೇಕೆಂದು ಅವರು ನಮ್ಮ ರಾಜ್ಯದ ಸಾಂಸ್ಕೃತಿಕ ಇಲಾಖೆಯನ್ನು ಒತ್ತಾಯಿಸಿದರು. ಸದರ್ಕ ನಗರದ ಪ್ರತಿನಿಧಿ ಅಣ್ಣಸಾಹೇಬ್ ಕದಂ.